ಕೆಆರ್ ನಗರ ತಾಲೂಕು ಕಚೇರಿಯಲ್ಲಿ ಶಾಸಕ ಡಿ ರವಿಶಂಕರ್ ಅವರ ಅಧ್ಯಕ್ಷತೆಯಲ್ಲಿ ಆಗಸ್ಟ್ 15ರಂದು ನಡೆಯಲಿರುವ ಸ್ವಾತಂತ್ರ್ಯ ದಿನಾಚರಣೆಯ ಆಚರಣೆಯ ಬಗ್ಗೆ ಪೂರ್ವಭಾವಿ ಸಭೆ ನಡೆಯಿತು. ಸ್ವಾತಂತ್ರ್ಯ ದಿನಾಚರಣೆಯನ್ನು ತಾಲೂಕು ಆಡಳಿತ ಅರ್ಥಪೂರ್ಣವಾಗಿ ಆಚರಿಸಲು ತಾಲೂಕು ಆಡಳಿತದ ಅಧಿಕಾರಿಗಳಿಗೆ ಶಾಸಕ ರವಿಶಂಕರ್ ತಿಳಿಸಿದರು. ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ವೃತ್ತದ ಮಾರ್ಗವಾಗಿ ಹಾಸನ ಮೈಸೂರು ರಾಜ್ಯ ಹೆದ್ದಾರಿ, ಕಾಳಿದಾಸ ರಸ್ತೆ, ಸಿಎಂ ರಸ್ತೆ, ಆಂಜನೇಯ ಬ್ಲಾಕ್, ಬಜಾರ್ ರಸ್ತೆ ಮಾರ್ಗವಾಗಿ ರೇಡಿಯೋ ಮೈದಾನದಲ್ಲಿ ನಡೆಯುವ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಸಾವಿರಾರು ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ಆಗಮಿಸಿ ಧ್ವಜಾರೋಹಣ ಮಾಡುವ ಕಾರ್ಯಕ್ರಮವನ್ನು ಮಾಡಲು ತೀರ್ಮಾನಿಸಿದರು. ಸ್ವಾತಂತ್ರ್ಯ ಹೋರಾಟಗಾರರು, ಸಾಧಕರು ಮತ್ತು ಇನ್ನಿತರ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರನ್ನು ಅಭಿನಂದಿಸಲು ತೀರ್ಮಾನ ಕೈಗೊಳ್ಳಲಾಯಿತು. ಸಭೆಯಲ್ಲಿ ಕೆಆರ್ ನಗರ ತಾಲೂಕು ತಹಸೀಲ್ದಾರ್ ಸುರೇಂದ್ರ ಮೂರ್ತಿ, ಸಾಲಿಗ್ರಾಮ ತಾಲೂಕು ತಹಸೀಲ್ದಾರ್ ನರಗುಂದ, ತಾಲೂಕು ಆರೋಗ್ಯ ಆಡಳಿತಾಧಿಕಾರಿ ಡಾಕ್ಟರ್ ನಟರಾಜ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು, ಮುಖಂಡರು ಹಾಗೂ ಮತ್ತಿತರರು ಭಾಗವಹಿಸಿದ್ದರು.
ಅಲ್ಲಿಂದ ಬಜಾರ್ ರಸ್ತೆಗೆ ಬರುವಂತ ನಿಟ್ಟಿನಲ್ಲಿ, ಜೊತೆಗೆ ಅಲ್ಲಿಂದ ರೇಡಿಯೋ ಮೈದಾನಕ್ಕೆ ಬಂದು ತಲುಪುವಂತ ನಿಟ್ಟಿನಲ್ಲಿ ಈ ಒಂದು ಮೆರವಣಿಗೆ ಇರುತ್ತೆ. ಅದಕ್ಕೆ ಬೇಕಾದಂತ ರೀತಿಯಲ್ಲಿ ಸಬ್ಜೆಕ್ಟ್ ಚಿತ್ರಗಳನ್ನು ಕೂಡ ನಾವು ಸಂಬಂಧಪಟ್ಟ ಇಲಾಖೆಗಳಿಗೆ ನಾವು ಸೂಚನೆ ಕೊಡ್ತೀವಿ. ಆ ಇಲಾಖೆಯವರು ಎಲ್ಲ ಜವಾಬ್ದಾರಿ ತೆಗೆದುಕೊಂಡು ಆ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯನ್ನಾಗಿ ಮಾಡಲಿಕ್ಕೆ ನಾವೆಲ್ಲ ಸಹಕಾರವನ್ನು ಕೊಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಮಗೆ ಸೂಚನೆಯನ್ನ ನೀಡಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಈ ಒಂದು ಸಭೆಯಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಆಗಿದೆ. ಏನು ಸಂಘ ಸಂಸ್ಥೆಗಳಿಗೆ ಸರಿಯಾದ ರೀತಿಯಲ್ಲಿ ಕ್ರಮಬದ್ಧವಾಗಿ ಅವರಿಗೆ ತಿಳುವಳಿಕೆ ಪತ್ರವನ್ನು ಕೂಡ ಕೊಡೋದಿಲ್ಲ ಅಂತಕ್ಕಂಥ ಮಾಹಿತಿಯನ್ನ ಹೇಳಿದ್ದಾರೆ. ನಾನು ಈಗಾಗಲೇ ಎರಡು ತಹಸೀಲ್ದಾರ್ ಅವರಿಗೆ ಸೂಚನೆ ಕೊಟ್ಟಿದ್ದೀನಿ. ಕೆ ಆರ್ ನಗರ ತಾಲೂಕಿಗೆ ಒಂದು ಪ್ರತ್ಯೇಕವಾದಂತಹ ಒಂದು ಏನು ವಾಟ್ಸಪ್ ಗ್ರೂಪ್ ಅನ್ನು ಕ್ರಿಯೇಟ್ ಮಾಡೋದು, ಇಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು ಜೊತೆಗೆ ನಮ್ಮ ಯಾರೆಲ್ಲ ಚುನಾಯಿತ ಜನಪ್ರತಿನಿಧಿಗಳಿದ್ದಾರೆ, ಪ್ರಮುಖವಾಗಿ ಅಧ್ಯಕ್ಷರುಗಳು ಯಾರು
ಆಯ್ತು, ಅದು ನಿಮ್ಮ ಇಷ್ಟ. ನಾನೇ ನಾನು ಆಗೋದಿಲ್ಲ ಆಯ್ತಾ? ಆಮೇಲೆ ಒಂದು ರಾಮಾಯಣ ಪ್ರಶ್ನೆಗೆ ಎಲ್ಲ ಸಂಘ ಸಂಸ್ಥೆಗಳು ಕೂಡ ನೋಟಿಸ್ ಎಲ್ಲ ಕೊಡ್ತಾ ಇದ್ದಾರೆ, ನಾವೇ ಕೊಡ್ತಿಲ್ಲ. ಎಲ್ಲರಿಗೂ ಕೂಡ ಪತ್ರದ ಮುಖೇನ ಕೊಡ್ತಿಲ್ಲ.
ನಮ್ಮ ತಾಲೂಕಿನಲ್ಲಿ ನಮ್ಮ ಕಚೇರಿಯಿಂದ ಮೆರವಣಿಗೆ ಹೊರಟು, ನಮ್ಮ ಕಚೇರಿಯಿಂದ ಗಾಂಧಿ ವೃತ್ತಕ್ಕೆ ಹೋಗಿ, ಗಾಂಧಿ ವೃತ್ತದಿಂದ ಹಿಂಭಾಗದಲ್ಲಿ ಮತ್ತೆ ನಮ್ಮ ಕಚೇರಿ ಹಿಂಭಾಗದಲ್ಲಿ ಬಂದು ನಮ್ಮ ಜೂನಿಯರ್ ಕಾಲೇಜಲ್ಲಿ ಮುಕ್ತಾಯಗೊಂಡು ಜೂನಿಯರ್ ಕಾಲೇಜಲ್ಲಿ ಒಂದು ಫ್ಲಾಗ್ ಹಾಸ್ಟಿಂಗ್ ಆಗುತ್ತೆ. ಪ್ರತಿ ಸಲದಂತೆ ಈ ಸಲನೂ 7ರಿಂದ 8 ಶಾಲೆಯ ಮಕ್ಕಳಿಗೆ ನಮ್ಮಲ್ಲಿ ನಮ್ಮ ಆಫೀಸ್ ಹತ್ರ ಬರಕ್ಕೆ ಹೇಳ್ತೇವೆ, BO ಜೊತೆ ಮಾತಾಡ್ತಾರೆ. ಏನೀಗ ಸರ್ ಚರ್ಚೆ ಮಾಡಿದಂಗೆ ಪ್ರತಿ ವರ್ಷ ನಾವು ಏನಿಲ್ಲಿ ಚಾರ್ಟ್ ಅಲ್ಲಿ ನಾವು ಅಂದ್ರೆ ಯಾವ ಯಾವ ಇಲಾಖೆಯವರು ಏನೇನು ಜವಾಬ್ದಾರಿ ಅನ್ನೋದನ್ನ ಏನ್ ಚಾರ್ಟ್ ಔಟ್ ಮಾಡಿದ್ದಾರೆ, ಆ ಒಂದು ಚಾರ್ಟ್ ಔಟ್ ಪ್ರಕಾರ ನಾವು ಮುಂದುವರಿಯೋಣ. ಯಾರು ಆಯ್ತು, ಸಲಹೆ ಆಯ್ತು, ಆ ಚಾರ್ಟ್ ಮತ್ತೆ ಇಲ್ಲಿ ಓದಿರೋಕ್ಕಾಗಲ್ಲ. ಸರ್ ಅದನ್ನ ಡಿಸ್ಕಸ್ ಮಾಡಿ ಹೇಳಿದ್ರ ಬಗ್ಗೆ ಅದ್ರ ಪ್ರಕಾರ ನಾವು ಹೋಗೋಣ. ಸರ್ ಹೇಳ್ದಂಗೆ ಈಗ ನಾವು 9, 9:30 ಅಂದ್ರೆ ಅದು ಸೇಮ್ ಟೈಮ್ ಆಗುತ್ತೆ. 9 to 9:30 ನಮ್ಮದು ಜೂನಿಯರ್ ಕಾಲೇಜಲ್ಲಿ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನು ನಾವು ನೆರವೇರಿಸೋಣ. ಹಾಗೂ ಈಗ ನಮ್ಮ ಮುಖಂಡರು ಹೇಳಿದಂಗೆ ಮುಖ್ಯವಾಗಿ ಏನು ತಾಲೂಕು ಮಟ್ಟದ ಅಧಿಕಾರಿಗಳಿರ್ತಾರೆ, ಅವರು ಇಲ್ಲಿ ನಮ್ಮ ಕೆಆರ್ನಲ್ಲಿ ಭಾಗವಹಿಸಲಿ. ಅವ್ರ ಕಚೇರಿಯಲ್ಲಿರುವಂತಹ ಜೂನಿಯರ್ ಮ್ಯಾನೇಜರ್ಸ್ ಅಥವಾ ಜೆಇಗಳು, ಎಇಗಳು, ಏನ್ ಸಂಬಂಧಪಟ್ಟ ಮ್ಯಾನೇಜರ್ಸ್ ಇರ್ತಾರೆ, ಅವರು ನಮ್ಮ ತಾಲೂಕಿಗೆ ಬಂದು ನಮ್ಮ ತಾಲೂಕಲ್ಲಿ ಸಹಿತ ನಾವು ವಿಜೃಂಭಣೆಯಿಂದ ಆಚರಿಸುವಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಮುಖ್ಯವಾಗಿ ಇಲ್ಲಿರಬೇಕಾಗುತ್ತೆ, ಶಾಸಕರು ಇರ್ತಾರೆ. ಮುಖ್ಯವಾಗಿ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳಲ್ಲಿ ಅವ್ರ ಕಚೇರಿಯಲ್ಲಿರುವ ಸಿಬ್ಬಂದಿಗಳು, ಅವ್ರ ಕಚೇರಿಯಲ್ಲಿರುವ ಮ್ಯಾನೇಜರ್ಗಳಾಗಿ, ಸಿಬ್ಬಂದಿಗಳಾಗಿ ನಮ್ಮ ಸಾಲಿಗ್ರಾಮ ತಾಲೂಕಿಗೆ ಬಂದು ಅಲ್ಲಿಂದ ನಾವು ಮೆರವಣಿಗೆ ಏನೀಗ ರೂಟ್ ಹೇಳಿದ್ದೇನೆ, ಅದೇ ರೂಟಲ್ಲಿ ಅಲ್ಲಿಯೂ ಸಹ ನಾವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಸ್ಕೂಲ್ ವತಿಯಿಂದ ಅಲ್ಲಿ ಜೂನಿಯರ್ ಕಾಲೇಜಲ್ಲಿ ಮಾಡಿ ಆ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಮಾಡೋಣ ಅಂತ ತಮ್ಮೆಲ್ಲರಲ್ಲಿ ಕೋರ್ತಾ.